ಬೋರ್ ಹಾಕ್ಸ್ತಾ ಇದ್ದೀನಿ ಸಾಯಂಕಾಲ. ಕುಮಾರ್ ಗೋವಿಂದ ಅವ್ರ ಫೋನು, ಕೃಷ್ಣ ಅವರೇ ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡಬೇಕಾಗಿತ್ತು, ಕನಿಷ್ಕ ಹೋಟ್ಲಿಗೆ ಬರ್ತೀರಾ ಅಂದರು. ಸರ್ ನನಗೆ ಆ ಥರ ಇದು ಬೇಡ ಸರ್, ನನಗೆ ಗೊತ್ತಿಲ್ಲ ಅವ್ರದ್ದು ಎಷ್ಟು ಸಂಭಾವನೆ, ಪಾಪ ಕುಮಾರ್ ಗೋವಿಂದ್ ಸರ್ ನಾನೇ ಬೇಕು ಅಂತೇಳಿ ಹೇಳಿದ್ದಾರೆ, ದಯಮಾಡಿ ಎಷ್ಟು ಕಡಿಮೆ ಕೊಡ್ತೀರೋ ಕೊಡಿ. ಕೆಲವರು ಹೀರೋ ಆಗಿದ್ದಾರೆ, ಹೀರೋ ಆಗಿದ್ದಾರೆ, ಎರಡು ಒಂದೂವರೆ ಲಕ್ಷ ಎರಡು ಲಕ್ಷ ತಗೊಂಡವರು ಹೀರೋಗಳಾಗಿದ್ದಾರೆ.
ಚಿಕ್ಕಣ್ಣ,
ಚಿಕ್ಕಣ್ಣ ಅಲ್ಲ, ಮೊದಲು ಕೋಮಲ್ಲು,
ಕೋಮಲ,
ಆಮೇಲೆ ಶರಣ್, ಅವರಿಬ್ಬರು ಹೀರೋ ಆದರು.
ಶರಣ.
ಆಮೇಲೆ ಚಿಕ್ಕಣ್ಣ. ಸಾವಿರ ಕ್ರಾಸ್ ಆಗ್ತಿತ್ತಲ್ಲ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರಲ್ಲ, ನೋವಾಗಲ್ವಾ? ಅಭಿಮಾನಿಗಳಿಗೆ ನೋವಾಗಲ್ವಾ? ನಾನು ನೋವು ನೋವು ಪಡೋದೇನು ಬೇ ಇಲ್ಲ ಬಿಡಿ, ನೋವೇನಿಲ್ಲ ನನಗೆ.
ಈಗ ಎಷ್ಟು ಫಿಲ್ಮ್ ಆಯಿತು?
ಈಗಾಗಲೇ ಒಂದು ಆರುನೂರೈವತ್ತು ಮೇಲೆ ಆಗಿದೆ.
ಹ್ಞೂ, ಬಿಟ್ಟಿದೆ.
ನಾನು ಲೆಕ್ಕ ಹಾಕೋದು ಬಿಟ್ಟಿದ್ದೀನಿ, ಈಗ ಬಿಟ್ಟಿದ್ದೀನಿ.
ಹ್ಞೂ
ಉಮೇಶ್ ಅವ್ರಿಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು ಬಾಲನಟನಾಗಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಆ ರಾಜ್ಯ ಪ್ರಶಸ್ತಿ ಬಂದವರಿಗೆ ಜಿ ಕ್ಯಾಟಗರಿಲಿ ಒಂದು B D A site, gas connection, telephone connection ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹಾಂ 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 ಓಕೆ,
ಈಗ ಜಿ ಕ್ಯಾಟಗರಿನೇ ಕ್ಯಾನ್ಸಲ್ ಮಾಡಿಬಿಟ್ಟಿದಾರಲ್ಲ, ರಾಜ್ಯ ಪ್ರಶಸ್ತಿ ವ್ಯಾಪಾರ ಆಗ್ಬಿಟ್ಟಿದೆ.
ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಹೌದೌದು,
ದೊಡ್ಡಣ್ಣ ಅವ್ರ ಮನೆ ಹತ್ರ ಎರಡು ಸೈಟು, ಅಲ್ಲೊಂದು ಆರ್ಟಿಸ್ಟ್ ಕಾಲೋನಿ ಆರ್ಟಿಸ್ಟ್ ಕಾಲೋನಿ ಮಾಡೋಣ.
ಎಂತ ಮಾರ್ರೆ ನೀವು. ಹಾಂ,
ಡಿಂಗ್ರಿ ನಾಗರಾಜ್ ಮನೆಯೂ ಅಲ್ಲೇ ಇತ್ತು, ಮೋಲ್ಡ್ ಆಗಿತ್ತು, ಪ್ಲಾಸ್ಟಿಂಗ್ ಇನ್ನೂ ಶುರು ಆಗಿರಲಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಆನಂತರ ಅವರು ಪಾಪ ಆ ಮನೇನ ಮಾರಾಟ ಮಾಡಿದ್ರು, ಪೂರ್ಣಗೊಳಿಸ್ಲಿಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಅವರ ಸಂಸಾರ ಒಂದು ಪಾಪ ಟ್ರ್ಯಾಜಿಡಿ ಆಯಿತು. ಆ ಮನೆ ಮಾರಾಟಕ್ಕಿದ್ದಿದ್ದನ್ನು ನನ್ನ ಭಾವನೆ ತಗೊಂಡಿತ್ತು, ನನ್ನ ಭಾವನೆ ತಗೊಂಡಿತ್ತು.
ಓಕೆ. ಹಾಂ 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 ಹಾಂ
ಆ ಕಲಾವಿದರು ಆಸೆಪಟ್ಟು ಕಟ್ಟಿದಂಥ ಮನೆ, ನನ್ನ ಭಾವ ಆ ಮನೆಗೆ ಹೋದ್ಮೇಲೆ ಪೂರಾ ಲಾಸಾಗೋಯ್ತು ಅವನಿಗೆ, ಸಾಲಗಾರನಾಗ್ಬಿಟ್ಟ.
ಹಾಂ. ಅಯ್ಯೋ.
ಆ ಮನೆಗೆ ಸುದೀಪ್ ಬಂದಿದ್ದಾರೆ, ಜಯಂತಿ ಅಮ್ಮ ಅವರು ಬಂದಿದ್ದಾರೆ, ಹೇಳ್ತಾ ಹೋದರೆ ದೊಡ್ಡ ಲಿಸ್ಟು.
ಹ್ಞೂ
ರಮೇಶ್ ಅರವಿಂದ್ ಬಂದಿದ್ದಾರೆ, ಜಗ್ಗೇಶು, ಯೋಗೇಶ್ವರ್ ಅವ್ರು ಬಂದಿದ್ದಾರೆ.
ಹ್ಞೂ
ನನಗೊಂಥರ ಮುಜುಗರ ಆಗೋದು, ಅಯ್ಯೋ ಇಷ್ಟು ಸಣ್ಣ ಮನೇಲಿ ಹೆಂಗೆ ಕೊಡ್ಸೋದು. ಅದಕ್ಕೆ ಈಗ ನಮ್ಮ ಕಲಾವಿದರಿಗೆ ಒಂದು ಹದಿನೈದು ದಿವಸ ಹದಿನೈದು ವರ್ಷದಿಂದ ಏನು ಈಗ ಬಂದಿದ್ದಾರಲ್ಲ, ಅವರುಗಳು ಡೈಲಿ ಡೈಲಿ ಪೇಮೆಂಟ್ ತಗೊಂಡ್ರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇವತ್ತು ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ, ಇನ್ನೂ ಚೆನ್ನಾಗಿರಲಿ.
ಹ್ಞೂ ಹ್ಞೂ.
ಆದರೆ ಚಿತ್ರರಂಗ ಮೊದಲು ಥರ
ಆಗಲಿ.
ಆಗಲಿ ಅನ್ನೋದೇ ನನ್ನ ಬಯಕೆ.
ಹ್ಞೂ. ನೀವು ತಗೊಂಡ ಕನಿಷ್ಠ ಸಂಭಾವನೆ ಎಷ್ಟು?
ಫಿಲ್ಮ್ ಚೇಂಬರ್ಗೆ ಒಂದು ಕಂಪ್ಲೇಂಟ್ ಹೋಯಿತು
ಹ್ಞೂ
ಕಂಪ್ಲೇಂಟ್ ಹೋಯಿತು. ಫೋನ್ ಮಾಡಿದರು, ಕೃಷ್ಣ ಸರ್ ನಾವು ನೀವೇ ಬೇಕು ಅಂಥೇಳಿ ನಾವು ಡೈರೆಕ್ಟ್ರು ನಿಮ್ಮನ್ನು ನೋಡಿದರು, ಒಂದು ಒಂದು ಸಿನಿಮಾ ನೋಡಿದರು, ನೀವೇ ಬೇಕು ಅಂಥೇಳಿ ಆ ಪಾತ್ರನ ನಿಮಗೆ ಬುಕ್ ಮಾಡೋಕ್ಕೆ ಹೇಳಿದರು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ನಿರ್ಮಾಪಕರು ರೆಡಿ ಇದ್ದರು, ಆಂಧ್ರದವರು. ಆದರೆ ಬೇರೆಯವ್ರನ್ನ ಹಾಕ್ಕೊಂಡು ಶೂಟ್ ಮಾಡಿಬಿಟ್ಟಿದ್ದಾರೆ. ಅದು ನನಗೆ ಆಮೇಲೆ ಗೊತ್ತಾಯಿತು, ಅಲ್ಲಿ ಲೊಕೇಶನ್ಗೆ ಹೋದ್ಮೇಲೆ ಲೊಕೇಶನ್ಗೆ ಹೋದ್ಮೇಲೆ ಇದ್ದಕ್ಕಿದ್ದಾಗೆ ಕುಮಾರ್ ಗೋವಿಂದವ್ರು ನನಗೆ ಫೋನು.
ಓಕೆ.
ನಾನು ಮನೆಗೆ ಬೋರ್ ಹಾಕ್ಸ್ತಾಯಿದ್ದೀನಿ ಬೋರ್ ಹಾಕ್ಸ್ತಾಯಿದ್ದೀನಿ ಸಾಯಂಕಾಲ.
ಹಾಂ ಹಾಂ
ಕುಮಾರ್ ಗೋವಿಂದವ್ರ ಫೋನು, ಕೃಷ್ಣ ಅವರೇ ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡಬೇಕಾಗಿತ್ತು, ಕನಿಷ್ಕ ಹೋಟ್ಲಿಗೆ ಬರ್ತೀರಾ ಅಂದರು. ಇಲ್ಲಿ ರೂಮ್ ಹಾಕಿದ್ದಾರೆ ಪ್ರೊಡಕ್ಷನ್ ಅವ್ರು, ಬರ್ತೀರಾ ಸರ್? ಇದೇನು ಸರ್ ಇಷ್ಟೊತ್ತಿನಲ್ಲಿ ಬೋರ್ ಹಾಕ್ಸ್ತಾ ಇದ್ದೀನಿ ಸರ್. ಸರ್ ಆಗಲಿ ಬನ್ನಿ ಸರ್, ಒಂದು ಒಂದು ಹತ್ತು ನಿಮಿಷ ಬಂದು ಹೋಗ್ಬಿಡಿ ಸರ್ ಅಂತ. ಆಯಿತು ಅಂತೇಳಿ ಹೋದೆ. ಈ ಥರ ನಿಮಗೆ ನಾವು ಹೇಳಿದ್ವಿ, ಬೇರೆಯವ್ರನ್ನ, ಅದು ನಿಮಗೆ ಸೂಟ್ ಆಗುವಂಥ ಪಾತ್ರ. ಅವರು ಪಾತ್ರ ಮಾಡಿದವರು ಮೊದಲು ಒನ್ ಡೇ ವರ್ಕ್ ಮಾಡಿ ಒನ್ ಡೇನೋ ಟೂ ಡೇಸೋ ವರ್ಕ್ ಮಾಡಿಬಿಟ್ಟಿದ್ದಾರೆ, ಅವ್ರದ್ದು ಚೆನ್ನಾಗಿತ್ತು ಅಂತಂದ್ಬಿಟ್ಟು ನನಗೆ ಸೈನ್ ಮಾಡಿದ ಮೇಲೆ ನನಗೆ ನಾನು ಡೇಟೇ ಇಲ್ಲ ಅಂತಂದೆ.
ಓಕೆ.
ನನ್ನ ಡೇಟ್ ಇಲ್ಲ, ಎಲ್ಲಿಂದ ಕೊಡಲಿ? ಇಲ್ಲ ಸರ್, ನೀವು ಎಷ್ಟು ಕೇಳ್ತೀರಿ ಪ ಸಂಭಾವನೆ ಅಷ್ಟು ನಾವು ನಾವು ಕೊಡ್ತೀವಿ ಸರ್.
ದುಡ್ಡು.
ಗೊತ್ತು ನೀವು ಬ್ಯುಸಿ ಇದ್ದೀರಿ, ಎರಡು ಮೂರು ಪಿಕ್ಚರ್ ಮಾಡ್ತಾಯಿದ್ದೀರಿ, ನೀವು ಎಷ್ಟು ಪಿಕ್ಚರ್ ಬಿಡ್ ಇದೆ ಮುಂದೆ ಕೇಳ್ತಾ ಇದ್ದಾರೆ, ಆ ಪಿಕ್ಚರ್ದೆಲ್ಲ ನಾವು ಕೊಡ್ತೀವಿ ಸರ್. ಅಯ್ಯೋ ಅಂಥ ದುರಾಸೆ ನನಗಿಲ್ಲ, ನಾನು ಟ್ರೈ ಟ್ರೈ ಮಾಡ್ತೀನಿ. ಇಲ್ಲ ಸರ್, ಯಾವುದಕ್ಕೂ ಅಡ್ವಾನ್ಸ್ ತಗೊಂಡೋಗ್ಬಿಡಿ ಸರ್. ಇಲ್ಲ ನಾಳೆ ಕೊಡು ಕಳಿಸ್ಕೊಡಿ ಪರವಾಗಿಲ್ಲ ಅಂತಂದ್ಬಿಟ್ಟು ನಾನು ಹೋದೆ. ಡೈರೆಕ್ಟ್ರಿಗೆ ಡೇಟು ಇನ್ನೂ ಮುಂದೆ ಇದೆ ಸರ್, ಪರವಾಗಿಲ್ಲ ಕೊಟ್ಕೊಳ್ಳಿ ಅಂತಂದರು. ಅಡ್ಜಸ್ಟ್ ಮಾಡೋಣ ಕೊಡಿ ಅಂತ ಇನ್ನೊಬ್ಬರು ಡೈರೆಕ್ಟ್ರ್ ಅಂದರು. ಅಡ್ಜಸ್ಟ್ ಮಾಡೋಣ ಆಯಿತು ಅಂತೇಳಿ ಕೊಟ್ಟೆ. ಅವ್ರ ಪಾಪ ಅವರು ಕೂಡ ಬೇಸರ ಪಟ್ಕೊಂಡು ಅವರು ಅವ್ರನ್ನ ಕಿತ್ತಾಕಿ ನನಗೆ ಮಾಡಿಸಿದ್ದು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಾನೇ ಬೇಕಾಗಿತ್ತು ಅನ್ನೋದನ್ನ ಆಮೇಲೆ ನನಗೆ ಗೊತ್ತಾಗಿದ್ದು.
ಓಹೋ ಹೋ. ಕರೆಕ್ಟ್.
ಹಾಂ, ಆವಾಗ ಸಂಭಾವನೆ ಎಲ್ಲರೂ ಇಂಥಂಥವರು ಜಾಸ್ತಿ ತಗೊಂಬಿಟ್ಟಿದ್ದಾರೆ, Tennis Krishna ಅವ್ರದ್ದು ಹೀರೋಗಿಂತ ಜಾಸ್ತಿ ಹೋಗ್ಬಿಟ್ಟಿದೆ ಪೇಮೆಂಟು, ಅಂದರೆ ಜಾಸ್ತಿ ಆಗಿದೆ ಅಂತ ಕಂಪ್ಲೇಂಟು. ಸುಮ್ಮನೆ ದೊಡ್ಡ ದೊಡ್ಡ ಕಲಾವಿದ್ರನ್ನೆಲ್ಲ ಕರೆಸಿದ್ದಾರೆ ಮಾತಾಡೋಕ್ಕೆ, ಸಪೋರ್ಟಿಂಗ್ ಪೋಷಕ ಕಲಾವಿದರನ್ನ, ದೊಡ್ಡ ದೊಡ್ಡವರು ಅವರು, ನನಗಿಂತ ಹಿರಿಯ ನಟರು, ಭಾಳ ಉತ್ತಮ ನಟರುಗಳನ್ನೆಲ್ಲ ಕ ಕರೆಸಿದ್ದಾರೆ.
ಹಾಂ ಹಾಂ. ಹ್ಞೂ. ಓಕೆ. ಹ್ಞೂ ಹ್ಞೂ
ಯಾರ್ಯಾರು ಹೋಗಿ ಅಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ, ಅಥವಾ ಫೋನಲ್ಲೇ ಮಾತಾಡಿದಾರೋ ಗೊತ್ತಿಲ್ಲ. ನಾನು ಹೋದೆ. ಹೋದ ತಕ್ಷಣ ಪ್ರೊಡ್ಯೂಸರ್ ಬಂದರು, Tennis Krishna ಅವ್ರನ್ನ ಯಾಕೆ ಕರೆಸಿದ್ದೀರಾ, ಅವ್ರದ್ದೇನು ತಪ್ಪಿಲ್ಲ, ನಾವೇ ಒಪ್ಕೊಂಡಿದ್ದೀವಿ, ಅವರು ಭಾಳ ಬ್ಯುಸಿ ಇದ್ದಾರೆ. ಅಲ್ಲ ಈ ಥರ ಸುದ್ದಿ ಆಗಿದೆ, ಹೀರೋಗಿಂತ ಜಾಸ್ತಿ ಪೇಮೆಂಟು Tennis Krishna ಅವ್ರು ಕೊಟ್ಟರೆ ಹೀರೋಗೆ ಒಂದು ಇಮೇಜು ಇದಾಗ್ತದೆ ಅಂತಂದರು. ಸರ್ ನನಗೆ ಆ ಥರ ಇದು ಬೇಡ ಸರ್, ನನಗೆ ಗೊತ್ತಿಲ್ಲ ಅವ್ರದ್ದು ಎಷ್ಟು ಸಂಭಾವನೆ, ಪಾಪ ಕುಮಾರ್ ಗೋವಿಂದ್ ಸರ್ ನಾನೇ ಬೇಕು ಅಂತೇಳಿ ಹೇಳಿದ್ದಾರೆ, ದಯಮಾಡಿ ಎಷ್ಟು ಕಡಿಮೆ ಕೊಡ್ತೀರೋ ಕೊಡಿ ಅಂಥೇಳಿ ನಾನು ಕಡಿಮೆನೇ ತೊಗೊಂಡಿದ್ದೀನಿ.
ಹಾಂ ಹಾಂ ಹಾಂ.
ಯಾರೂ ಏನೂ ಮಾತಾಡಲಿಲ್ಲ, ಚೇಂಬರಿಂದ ಮಗು ಕಳಿಸಿದ್ರು.
ಎಷ್ಟದು?
ಎಷ್ಟು ತಗೊಂಡಿದ್ದೀನಿ ನಾನು ಲೆಕ್ಕ ನೋಡ್ಬೇಕು, ಹಳೆ ಪುಸ್ತಕಗಳೆಲ್ಲ ಕಳೆದೋಗಿದೆ, ತೂಕಕ್ಕೆ ಹಾಕ್ಬಿಟ್ಟಿದ್ದಾರೆ.
ಹೆಚ್ಚು ಸಂಭಾವನೆ ಅಂದರೆ?
ಹೆಚ್ಚು ಸಂಭಾವನೆ ಏನೊಂದು ದಿನಕ್ಕೆ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಹೋಗಿದ್ದೆ, ಮೂವತ್ತೈದು ಸಾವಿರ.
ಹಾಂ ಹಾಂ. ಈಗ ಲಕ್ಷಗಟ್ಟಲೆ ಇದೆಯಲ್ಲ,
ಈಗ ಈಗ ನಮಗಿಲ್ಲ ಲಕ್ಷಗಟ್ಟಲೆ, ಯಾರಿಗೂ ಲಕ್ಷಗಟ್ಟಲೆ ಇವಾಗ ಏನಿಲ್ಲ ಬಿಡ್ರಿ.
ಯಾರಿಗೂ ಇಲ್ಲ.
ಅದು ಕೆಲವ್ರಿಗಿದೆ, ಕೆಲವ್ರಿಗೆ ಮಾತ್ರ ಇದೆ.
ಹಾಂ. ಹ್ಞೂ
ಅವರೆಲ್ಲ ಈಗ ಕೆಲವರು ಹೀರೋ ಆಗಿದ್ದಾರೆ, ಹೀರೋ ಆಗಿದ್ದಾರೆ.
ಹ್ಞೂ
ಎರಡು ಒಂದೂವರೆ ಲಕ್ಷ ಎರಡು ಲಕ್ಷ ತಗೊಂಡವರು ಹೀರೋಗಳಾಗಿದ್ದಾರೆ.
ಹ್ಞೂ ಚಿಕ್ಕಣ್ಣ, ಹಾಂ,
ಚಿಕ್ಕಣ್ಣ ಅಲ್ಲ, ಮೊದಲು ಕೋಮಲ್ಲು,
ಕೋಮಲ,
ಆಮೇಲೆ ಶರಣ್, ಅವರಿಬ್ಬರು ಹೀರೋ ಆದರು.
ಶರಣ,
ಆಮೇಲೆ ಚಿಕ್ಕಣ್ಣ.
ಚಿಕ್ಕಣ್ಣ.
ಅವರೆಲ್ಲ ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿ ಹೀರೋಗಳ ಒಂದು ಒಡನಾಟ ಇಟ್ಕೊಂಡು ಚೆನ್ನಾಗಿ ಅವರ ಸಂಬಂಧ ಚೆನ್ನಾಗಿರೋದ್ರಿಂದ ಅದು ತಪ್ಪೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಕೂಡ ವಿಷ್ಣು ಸರ್ ಜೊತೆಯಲ್ಲಿ ರವಿಚಂದ್ರನ್ ಅವರು, ಜಗ್ಗೇಶ್ ಜಗ್ಗೇಶ್ ಅವರು, ಶಶಿಕುಮಾರು ಅವ್ರ ಜೊತೆಲೆಲ್ಲ ನಾವು ಆತ್ಮೀಯರಾಗಿದ್ವಲ್ಲ.
ಹ್ಞೂ ಹ್ಞೂ
ಅಂದರೆ ಏನಂದರೆ ಒಂದು ನನಗಿಂತ ಯಾರಾದರೂ ಮಾಡಲಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ತಮಿಳಿನಲ್ಲಿ ಮನೋರಮ ಅವ್ರದ್ದು ಗಿನ್ನಿಸ್ ರೆಕಾರ್ಡ್ ಆಯಿತು, ಸಾವಿರ ಚಿತ್ರ ದಾಟ್ತು.
ಹ್ಞೂ ಹೌದು, ಸಾವಿರ ಚಿಲ್ಲರೆ. ಹೌದು. ಹ್ಞೂ
ತೆಲುಗಿನಲ್ಲಿ ಬ್ರಹ್ಮಾನಂದಂ ಅವರದ್ದು ಸಾವಿರ ಚಿತ್ರ ದಾಟ್ತು.
ಹ್ಞೂ ಹ್ಞೂ
ನೆಕ್ಸ್ಟ್ ಆಗಬೇಕಾಗಿದ್ದಿದ್ದೇ ಟೆನ್ನಿಸ್ ಕೃಷ್ಣದು, ನನ್ನದೇ ಆಗಬೇಕು.
ಹಾಂ, ಓಕೆ.
ಆದರೆ ಮಧ್ಯದಲ್ಲೇ ಕಟ್ಟಾಗೋಯ್ತಲ್ಲ. ಮಾಡಲಿ, ನಮ್ಮ ಜೊತೆ ನಮ್ಮ ಜೊತೆಲಿ ಅವ್ರ ಜೊತೇಲಿ ನಾನು ಮಾಡಲಿ, ನನಗೊಂದು ಪಾತ್ರ ಹಾಕಲಿ.
ಹ್ಞೂ ಹ್ಞೂ
ಸಾವಿರ ಕ್ರಾಸ್ ಆಗ್ತಿತ್ತಲ್ಲ,
ಹ್ಞೂ ಹ್ಞೂ
ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರಲ್ಲ, ನೋವಾಗಲ್ವಾ? ಅಭಿಮಾನಿಗಳಿಗೆ ನೋವಾಗಲ್ವಾ?
ಹೌದು. ಎಸ್ ಎಸ್.
ನಾನು ನೋವು ನೋವು ಪಡೋದೇನು ಬೇ ಇಲ್ಲ ಬಿಡಿ, ನೋವೇನಿಲ್ಲ ನನಗೆ.
ಈಗ ಎಷ್ಟು ಫಿಲ್ಮ್ ಆಯಿತು?
ಈಗಾಗಲೇ ಒಂದು ಆರುನೂರೈವತ್ತು ಮೇಲೆ ಆಗಿದೆ.
ಹ್ಞೂ, ಬಿಟ್ಟಿದೆ.
ನಾನು ಲೆಕ್ಕ ಹಾಕೋದು ಬಿಟ್ಟಿದ್ದೀನಿ, ಈಗ ಬಿಟ್ಟಿದ್ದೀನಿ.
ಹಾಂ ಹ್ಞೂ ಹ್ಞೂ.
ಹಾಂ,
ಅಷ್ಟು ಸಿನಿಮಾ ಮಾಡಿ ದುಡ್ಡು ಸಿಕ್ಕಾಪಟ್ಟೆ ಮಾಡಿರ್ಬೇಕಲ್ಲ ನೀವು.
ಅಶ್ವಥ್ ಸರ್ಗೆ
ಹ್ಞೂ.
ಈಗ ಡಿಂಗ್ರಿ ನಾಗರಾಜು ಮೋಸ್ಟ್ ಸೀನಿಯರು, ಉಮೇಶ್ ಅಣ್ಣ ಸೀನಿಯರು, ಅವರೆಲ್ಲ ಬಾಲ ಕಲಾವಿದರು.
ಹಾಂ, ಓಕೆ. ಹ್ಞೂ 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 ಹ್ಞೂ
Ashwath sir, N S Rao ಅವರು, ಸುಂದರ ಕೃಷ್ಣಣ್ಣ ಸ ಅರಸಣ್ಣವರು.
ಹ್ಞೂ
ಉಮೇಶ್ ಅವ್ರಿಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು ಬಾಲನಟನಾಗಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಆ ರಾಜ್ಯ ಪ್ರಶಸ್ತಿ ಬಂದವರಿಗೆ ಜಿ ಕ್ಯಾಟಗರಿಯಲ್ಲಿ ಒಂದು B D A site, gas connection, telephone connection ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ. ಹಾಂ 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 ಹಾಂ. ಓಕೆ.
ಈಗ ಜಿ ಕ್ಯಾಟಗರಿನೇ ಕ್ಯಾನ್ಸಲ್ ಮಾಡಿಬಿಟ್ಟಿದಾರಲ್ಲ, ರಾಜ್ಯ ಪ್ರಶಸ್ತಿ ವ್ಯಾಪಾರ ಆಗ್ಬಿಟ್ಟಿದೆ.
ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಹೌದೌದು ಹೌದು.
ರಾಜ್ಯ ಪ್ರಶಸ್ತಿಗೆ ವ್ಯಾಲ್ಯೂ ಇಲ್ಲ, ಡಾಕ್ಟ್ರೇಟಿಗೆ ವ್ಯಾಲ್ಯೂ ಇಲ್ಲ.
ಹ್ಞೂ ಹ್ಞೂ. ಇಲ್ಲ. ಹಾಂ
ಹಣ ಕೊಟ್ಟು ಡಾಕ್ಟ್ರೇಟ್ ತಗೋತಾರೆ,
ಹಾಂ.
ಭಾಳಷ್ಟು ಜನ ಇದ್ದಾರೆ ಆ ಥರ ಅಲ್ವಾ?
ಹ್ಞೂ ಹ್ಞೂ
ಜಿ ಕ್ಯಾಟಗರಿನೇ ಕ್ಯಾನ್ಸಲ್ ಮಾಡಿಬಿಟ್ರು.
ಹ್ಞೂ ಹ್ಞೂ.
ಹಾಂ, ಯಾರ್ಯಾರು ಹಂಚ್ಕೋತಾ ಇದ್ದಾರೆ ಅನ್ನೋದು ನಮಗಿನ್ನೂ ಗೊತ್ತಾಗಿಲ್ಲ.
ಅಲ್ಲ, ನಾನು ಕೇಳಿದ್ದು ಇಷ್ಟು ದುಡ್ಡನ್ನು ಏನು ಮಾಡಿದ್ರಿ ಅಂತ.
ಹ್ಞೂ ಹಾಂ, ಅದನ್ನು ನನಗೇನು ಸಂಭಾವನೆ ಕಡಿಮೆ ಸಿಗ್ತಾಯಿತ್ತು,
ಹಾಂ ಹಾಂ.
ಅಷ್ಟರಲ್ಲೇ ಆರು ಕಡೆ ಸೈಟ್ ತೊಗೊಂಡಿದ್ದೆ.
ಹಾಂ.
ದೊಡ್ಡಣ್ಣ ಅವ್ರ ಮನೆ ಹತ್ರ ಎರಡು ಸೈಟು, ಅಲ್ಲೊಂದು ಆರ್ಟಿಸ್ಟ್ ಕಾಲೋನಿ ಆರ್ಟಿಸ್ಟ್ ಕಾಲೋನಿ ಮಾಡೋಣ.
ಎಂಥ ಮಾರ್ರೆ ನೀವು! ಹಾಂ.
ಡಿಂಗ್ರಿ ನಾಗರಾಜ್ ಮನೆಯೂ ಅಲ್ಲೇ ಇತ್ತು.
ಓಕೆ.
ಮೋಲ್ಡ್ ಆಗಿತ್ತು, ಪ್ಲಾಸ್ಟಿಂಗ್ ಇನ್ನೂ ಶುರು ಆಗಿರಲಿಲ್ಲ.
ಹ್ಞೂ
ಆನಂತರ ಅವರು ಪಾಪ ಆ ಮನೇನ ಮಾರಾಟ ಮಾಡಿದ್ರು, ಪೂರ್ಣಗೊಳಿಸ್ಲಿಕ್ಕಾಗಲಿಲ್ಲ.
ಹ್ಞೂ
ಅವರ ಸಂಸಾರ ಒಂದು ಪಾಪ ಟ್ರ್ಯಾಜಿಡಿ ಆಯಿತು. ಆ ಮನೆ ಮಾರಾಟಕ್ಕಿದ್ದಿದ್ದನ್ನು ನನ್ನ ಭಾವನೆ ತಗೊಂಡಿದ್ದು, ನನ್ನ ಭಾವನೆ ತಗೊಂಡಿದ್ದು.
ಓಕೆ. ಹಾಂ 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 ಹಾಂ
ಆ ಕಲಾವಿದರು ಆಸೆಪಟ್ಟು ಕಟ್ಟಿದಂಥ ಮನೆ, ನನ್ನ ಭಾವ ಆ ಮನೆಗೆ ಹೋದ್ಮೇಲೆ ಪೂರಾ ಲಾಸಾಗೋಯ್ತು ಅವನಿಗೆ.
ಹಾಂ. ಅಯ್ಯೋ.
ಸಾಲಗಾರನಾಗ್ಬಿಟ್ಟ,
ಹ್ಞೂ.
ಸಾಲಗಾರನಾಗ್ಬಿಟ್ಟ ಡಿಂಗ್ರಿ ಮನೆ.
ಡಿಂಗ್ರಿ ಮನೆ. ಹಾಂ.
ಹಾಂ, ಅದು ಆಮೇಲೆ ಭಾಳ ಕಡಿಮೆಗೆ ಕೊಟ್ಟು ಬಂದ್ಬಿಟ್ಟಿದ್ದ. ಭಾಳ ಅದು ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಮನೆ, ಭಾಳ ಚೆನ್ನಾಗಿತ್ತು.
ದೊಡ್ಡ ಚೆನ್ನಾಗಿ. ಓಕೆ ಓಕೆ. ಹಾಂ.
ಆರ್ಟಿಸ್ಟ್ ಮನೆ ಅಂದ್ರೆ ಹಂಗಿರ್ಬೇಕಪ್ಪ, ಆ ಥರ ಕಟ್ಟಿದ್ದು ಪಾಪ ಡಿಂಗ್ರಿ ನಾಗರಾಜು ಸರ್ವಮಂಗಳವರು.
ಹಂಗಿರ್ಬೇಕಪ್ಪ. ಹಾಂ
ಅದನ್ನು ಅವರು ಆ ಥರ ಆಯಿತು. ನೀನು ಇಲ್ಲೇ ಬಂದ್ಬಿಡೋ, ಇಲ್ಲೊಂದು ಆರ್ಟಿಸ್ಟ್ ಕಾಲೋನಿ ಮಾಡೋಣ ಅಂತ ದೊಡ್ಡಣ್ಣವರು ಹೇಳಿದ್ರು.
ಹಾಂ.
ಅಲ್ಲಿ ಎರಡು ಸೈಟ್ ತೊಗೊಂಡೆ, ದುಡ್ಡು ಕೊಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಅದು ನೋಡಿದ್ರೆ land developer land owner case ಹಾಕ್ಕೊಂಡು ಅದು
ಹ್ಞೂ ಹ್ಞೂ
ಓ ಸಿಗಲಿಲ್ಲ ನನಗೆ, ಡಮಾರಾಗೋಯ್ತು, ಡಮಾರಾಗೋಯ್ತು.
ಹ್ಞೂ. ಡಮಾರು. ಹ್ಞೂ ಹ್ಞೂ.
ನಮ್ಮ ಇವರು ಕೂಡ ವಿನೋದ್ ಆಳ್ವರು ಕೂಡ ಹತ್ತು ಸೈಟೇನೋ ತೊಗೊಂಡಿದ್ದರು, ಹತ್ತು ಸೈಟು.
ಹಾಂ ಹಾಂ ಹಾಂ.
ಅದು ನಮ್ಮ ಪ್ರೊಡಕ್ಷನ್ ಇನ್ಚಾರ್ಜ್ಗೆ ನೀನು ಅದೇನು ನೋಡು ಮಾರ್ಬಿಟ್ಟು ಅದೇನು ಕೊಡ್ತೀಯ ಕೊಡಪ್ಪ ಅಂದ್ಬಿಟ್ಟು ಅವ್ರು ವಾಪಸ್ ಕೊಟ್ರಂತೆ.
ಓಕೆ. ಹ್ಞೂ ಹ್ಞೂ.
ನೀವು ಕೊಟ್ಬಿಡು, ಅಲ್ಲಿ ಬೇಡ ಅಂದ್ರಂತೆ.
ಹಾಂ
ಹಂಗಾಗಿ ಇವ್ರದ್ದೆಲ್ಲ ಇವರೆಲ್ಲ ತೊಗೊಂಡಿದ್ದಾರೆ ಅಂತ ಗೊತ್ತಾಗಿ ನಾನು ಅಲ್ಲಿ ಒಂದು ಎರಡು ಸೈಟ್ ಹೋಯ್ತಾ. ಆನಂತರ ಯೋಗೇಶ್ ಅವ್ರದ್ದು
ಹಾಂ. ಏನದು?
ಈ ಮೆಗಾ ಸಿಟಿ ಎರಡು ಸೈಟು ದುಡ್ಡು ಕೊಟ್ಟಿದ್ದೆ, ಅದು ಇಲ್ಲ.
ಮೆಗಾ ಸಿಟಿ. ಹಾಂ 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 ಹಾಂ.
ಅದು ಕೇಸು ಆಗಿ ಎಷ್ಟೋ ವರ್ಷ ಆಯ್ತಲ್ಲ, ಅವ್ರಿಗೆ ಸಿಕ್ಕಿದ್ರು.
ಹೌದೌದು.
ನಾನು ನಿಮ್ಮ ಹತ್ರ ಎರಡು ಸೈಟಿಗೆ ದುಡ್ಡು ಕೊಟ್ಟಿದ್ದೀನಿ, ಎಷ್ಟಕ್ಕೂ ಅವ್ರ ಎಲೆಕ್ಷನ್ಗೆ ನಾನೇ ಫಸ್ಟು ಸ್ಟಾರ್ ಕ್ಯಾಂಪೇನಾಗ ನನ್ನೇ ಕರ್ಕೊಂಡೋಗಿದ್ದು, ಯಾರಾದರೂ ನನ್ನನ್ನೇ ಕರ್ಕೊಂಡೋಗ್ತಾ ಇದ್ದಿದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಭಾಳಷ್ಟು ಜನ ಚಿತ್ರನಟರು ಏನೇನು ರಾಜಕೀಯದಲ್ಲಿದ್ದಾರಲ್ಲ ಅವರೆಲ್ಲ ಕರ್ಕೊಂಡೋಗಿದ್ದಾರೆ ನನ್ನ, ಆಯಿತಾ.
ಓಕೆ ಓಕೆ. ಹ್ಞೂ
ಅಲ್ಲೂ ಎರಡು ಸೈಟ್ ಹೋಯ್ತಾ. ಕೆಂಗೇರಿಯಲ್ಲಿ ಒಂದು B D A site apply ಮಾಡಿದ್ದೆ, ಜನರಲ್ ಜನರಲ್ ಇದರಲ್ಲಿ ಒಂದು, ಇನ್ನೊಂದು ಜನರಲಾಗಿ ಹಂಗೆ ತೊಗೊಂಡಿದ್ದೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಬಿ ಡಿ ಎ ಸೈಟ್ ಕೂಡ ಮೋಸ ಆಯ್ತು ನನಗೆ.
ಹ್ಞೂ
ಏನಂದರೆ, ನನಗೆ ಯಾವಾಗ ನನ್ನ ನನ್ನ ಮನೆ ನಮ್ಮ ತಂದೆಯವ್ರು ಏನು ಮಾಡಿದ್ರು, ನಾನು ಬೆ ಹೊರಗಡೆ ಹೋಗಿದ್ದರೆ ತಂದೆಯವ್ರನ್ನ ಬಿಟ್ಟು ಎರಡು ಎರಡು ಮೂರು ಮನೆ ಕಟ್ಟಿರ್ತಿದ್ದೆ ಅಷ್ಟು ಕಡಿಮೆ ಸಂಭಾವನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆರು ಸೈಟ್ ಇತ್ತಲ್ಲ, ಒಂದು ಮೂರು ಸೈಟ್ ಮಾರಿ ಎರಡು ಮನೆ ಕಟ್ಟೋಕ್ಕಾಗ್ತಿರ್ಲಿಲ್ವ ಸರ್?
ಹೌದು. ಹಾಂ, ಆರಾಮಾಗಿ.
ನಾನು ಆರಾಮಾಗಿ ಕಟ್ಬೋದಾಗಿ, ಕಡಿಮೆ ಬೆಲೆ ಇತ್ತಾಗ ಕಟ್ಬೋದಾಗಿತ್ತು.
ಹೌದು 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 ಹೌದು.
ಇಲ್ಲ ಒಂದು ಕಟ್ಕೊಂಡು ಇನ್ನೊಂದು ಯಾವಾಗಲೂ ಕಟ್ಕೋಬೋದಾಗಿತ್ತು.
ಕೊಡ್ಬೋದು. ಎಸ್.
ಹಿಂಗೆ ಹಾಗಿರಬೇಕಾದ್ರೆ ಆ ಸಮಯದಲ್ಲೇ ನಮ್ಮ ತಂದೆಯವ್ರ ಮಾತು ಕೇಳಿಕೊಂಡು, ನೀನು ಎಲ್ಲೂ ಬೇರೆ ಹೊರಗಡೆ ಹೋಗಬೇಡ, ಇಲ್ಲ ಅಂದ್ರೆ ನಾನು ಹೆಣ ದಾಟ್ಕೊಂಡು ಹೋಗು ಅಂತೇಳಿ ಅಡ್ಡ ನಿಂತುಬಿಟ್ಟಿದ್ರು. ರಾತ್ರಿ ಹತ್ತು ಗಂಟೆ ರಾತ್ರಿಲಿ ಹೊರಟ್ಬಿಟ್ಟಿದ್ದೆ.
ಮನೆ ಬಿಟ್ಟು ಹೋಗಬೇಡ, ಬೇರೆ ಮನೆ ಮಾಡಬೇಡ ಅಂತ.
ಬೇರೆ ಮನೆಗೆ ಹೋಗಬೇಡ, ನನ್ನ ಬಿಟ್ಟು ಹೋಗಬೇಡ ಅಂದರೆ ನಮಗಿರೋದು ಚಿಕ್ಕಮ್ಮ, ಎರಡನೇ ತಾಯಿ, ಜೊತೆಗೆ ತಮ್ಮ ನಾದಿನಿ ನನ್ನ ಹೆಂಡ್ತಿಗೆ ತುಂಬ ಹಿಂಸೆ ಕೊಡ್ತಾಯಿದ್ರು.
ಹೋಗಬೇಡ. ಓಕೆ.
ಸಿಕ್ಕಾಪಟ್ಟೆ ಬ್ಯುಸಿ ಅಲ್ಲಾಗ ಊರಲ್ಲಿರೋದು ಕಡಿಮೆ ಆಗ್ತಾಯಿತ್ತು. ಅಥವಾ ರಾತ್ರಿ ಮಧ್ಯರಾತ್ರಿ ಬರ್ತಿದ್ದೆ, ಬೆಳಗ್ಗೆ ಬೇಗ ಹೋಗ್ತಾಯಿದ್ದೆ. ಹೀಗಿದ್ದಾಗ ಅವ್ರು ನನ್ನ ಹೆಂಡ್ತಿಗೆ ಹಿಂಸೆ ಕೊಡ್ತಾಯಿದ್ರು. ಅದಕ್ಕೆ ನಾ ಯಾಕೆ ಬೇಕು ಅಂತೇಳಿ ಸಣ್ಣಮ್ಮ ನನ್ನ ಮಗಳನ್ನ ತೊಗೊಂಡು ಹೊರಗಡೆ ಹೊರಟ್ಬಿಟ್ಟಿದ್ವಿ. ನಮ್ಮಪ್ಪ ಅಡ್ಡ ಅಡ್ಡ ನಿಂತ್ಕೊಂಡು ತಡೆದ್ರು. ಮತ್ತು ನನಗೆ ಮನೆ ಬೇಕಲ್ಲಪ್ಪ, ನೀವು ನೋಡ್ದಲ್ಲ ನನ್ನನ್ನು ಬುಕ್ ಮಾಡೋಕ್ಕೆ ಯಾರ್ಯಾರು ಬರ್ತಾರೆ, ಹಾಂ ಹೆಂಗೆ ಮಾಡಲಿ, ಸಂಘ ಸಂಸ್ಥೆಯವರೆಲ್ಲ ಬರ್ತಾರೆ ನನ್ನ ಫಂಕ್ಷನ್ ಕರೆಯೋಕ್ಕೆ, ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ.
ಹೌದು.
ಆಯಿತು ಮುಂದ್ಗಡೆ ಕಟ್ಕೊ ಅಂತಂದರು. ಮುಂದ್ಗಡೆ ಜಾಗ ಅರ್ಧ ಜಾಗದಲ್ಲಿ ಕಟ್ಕೊ ಅಂತಂದರು. ಅರ್ಧ ಜಾಗದಲ್ಲಿ ನಮ್ಮ ತಂದೆಯವ್ರ ಮಾತು ಕೇಳಿಕೊಂಡು ಕಟ್ಟಿದೆ. ಅದು ರಿಜಿಸ್ಟರ್ ಮಾಡಿಕೊಟ್ಟಿರಲಿಲ್ಲ.
ಹ್ಞೂ.
ಆಮೇಲೆ ಮನೆ ಆದಮೇಲೆ ನೋಡ್ತೀನಿ, ಭಾಳ ಖರ್ಚು ಮಾಡಿ ಕಟ್ ಚೆನ್ನಾಗೇ ಕಟ್ಟಿದ್ದೆ.
ಓಕೆ.
ನೋಡ್ತೀನಿ ನಾಲ್ಕು ಚೇರ್ ಬಿಟ್ಟರೆ ಇನ್ನೇನು ಹಾಕೋಕ್ಕಾಗ್ತಿರ್ಲಿಲ್ಲ. ಅದು ಫೋಲ್ಡಿಂಗ್ ಚೇರ್ ನಾಲ್ಕು ಫೋಲ್ಡಿಂಗ್ ಚೇರ್ ಕಬ್ಬಣದ್ದು.
ಹಾಂ ಹಾಂ ಹಾಂ.
ಯಾರು ದೊಡ್ಡ ದೊಡ್ಡ ಪ್ರೊಡ್ಯೂಸರೆಲ್ಲ ಬಂದ್ಬಿಡೋರು ಮನೆಗೆ. ಆ ಮನೆಗೆ ಸುದೀಪ್ ಬಂದಿದ್ದಾರೆ, ಜಯಂತಿ ಅಮ್ಮ ಅವರು ಬಂದಿದ್ದಾರೆ, ಹೇಳ್ತಾ ಹೋದರೆ ದೊಡ್ಡ ಲಿಸ್ಟು. ರಮೇಶ್ ಅರವಿಂದ್ ಬಂದಿದ್ದಾರೆ, ಜಗ್ಗೇಶು, ಯೋಗೇಶ್ವರ್ ಅವ್ರು ಬಂದಿದ್ದಾರೆ. ನನಗೊಂಥರ ಮುಜುಗರ ಆಗೋದು, ಅಯ್ಯೋ ಇಷ್ಟು ಸಣ್ಣ ಮನೇಲಿ ಹೆಂಗೆ ಕೂರ್ಸೋದು, ನಂಗೆ ಸಣ್ಣದಾಗುತ್ತೆ ಅಂತ ಅಂದ್ಬಿಟ್ಟು ಬೇರೆ ಕಡೆ ಬಾಡಿಗೆ ಮನೆಗೆ ಇವತ್ತಿನವರೆಗೂ ಇದ್ದೀನಿ ನಾನು.
ಓ ಹೋ ಹೋ.
ಹಾಂ, ಸಣ್ಣದಾಗುತ್ತೆ ಅಂತ ಪಕ್ಕದಲ್ಲಿ ಕಟ್ಕೊಳಕ್ಕೆ ನಮ್ಮಪ್ಪ ಪರ್ಮಿಷನ್ ಕೊಟ್ಟರು.
ಹಾಂ ಹಾಂ
ಎಲ್ಲ ರೆಡಿ. ಮಾರನೇ ದಿನ ಮೆಜರ್ಮೆಂಟು ಹಾಕಿದ್ದಾರೆ, ಇನ್ನೇನು ಪಾಯ ತೆಗಿಬೇಕು.
ಹಾಂ
ಅಷ್ಟರಲ್ಲಿ ನಮ್ಮ ಅಣ್ಣ ಬಂದು, ಏ ಇದು ನನಗೆ ಜಾಗ ಸೇರಿದ್ದು ಪಕ್ಕದ್ದು, ನೀನು ಹೆಂಗೆ ಕಟ್ತೀಯ?
ಹಾಂ ಹಾಂ.
ಅಪ್ಪ ಹೇಳಿದಾರಪ್ಪ ಕಟ್ಕೊ ಅಂತ, ಏನು ನೀನು ಬರ್ತೀಯಾ, ಬಾ ಜೊತೆಲೇ ಇರೋಣ ಬಾ, ಅದಕ್ಕೇನು, ನೀನು ಓದೋವನು ಹೆಂಡ್ತಿ ಮನೆಯಲ್ಲೇ ಇದೆಯಾ, ಅಪ್ಪನಿಗೆ ಅನ್ನ ಹಾಕ್ಬೇಕಾಗಿರೋನು ನೀನು ದೊಡ್ಡವನು, ನಾನು ಇದ್ದೀನಿ, ನಮ್ಮ ಅಪ್ಪನ ನೋಡ್ಕೋತಾ ಇದ್ದೀನಿ, ನಾನೇ ನೋಡ್ಕೋತಾ ಇರೋದು ಈಗ, ಬಾ ಯಾರು ಬೇಡ ಅಂದರು ಅಂತಂದೆ.
ಹೌದು. ದೊಡ್ಡವನು, ಎಸ್.
ಇಲ್ಲ ಇಲ್ಲ ನೀ ಕಟ್ಟಂಗಿಲ್ಲ, ಇದು ನನಗೆ ಬೇಕು. ಇದು ಕುತಂತ್ರ ಯಾರ್ದು? ಮೂರು ಜನ ಇದ್ದಾರೆ, ನಮ್ಮ ಚಿಕ್ಕಮ್ಮ, ತಮ್ಮ, ನಾದಿನಿಯಿಂದ. ಆ ಮನೆ ರಿಜಿಸ್ಟ್ರ್ ಮಾಡಿಕೊಡ್ಲಿಲ್ಲ, ನಾ ಕಟ್ಟಿದ ಮನೆ ಸಣ್ಣದಾಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗಿದ್ನಲ್ಲ, ಆ ಮನೆಯೂ ಮಾರ್ಬಿಟ್ರು, ದೊಡ್ಡದಾಗಿ ಕಟ್ಕೊಳ್ಳೋಕ್ಕೂ ಬಿಡಲಿಲ್ಲ.
ಹ್ಞೂ ಹ್ಞೂ
ನಮ್ಮಪ್ಪ ಪರ್ಮಿಷನ್ ಕೊಟ್ಟಿದ್ದರು.
ಓಕೆ.
ಗಲಾಟೆ ಮಾಡಿ ನಮ್ಮಪ್ಪನ ಹತ್ರ ಈ ಥರ ಮನೆ ಕಟ್ ಮನೇನ ನಿಲ್ಲಿಸಿದ್ರು. ಅದಕ್ಕೆ ಇವತ್ತಿನವರೆಗೂ ಬಾಡಿಗೆ ಮನೆಯಲ್ಲೇ ಇರೋದು. ನಾನು ದುಡ್ಡು ಕೊಟ್ಟು ನಾನು ತಗೊಂಡು, ನಮ್ಮಪ್ಪ ಸಾಲ ಮಾಡಿದ್ದೀನಿ, ನಾನು ತೀರ್ಸಿರೋರು ಒಬ್ಬನೇ ತೀರ್ಸಿರೋದು, ಯಾರೂ ತೀರ್ಸಿಲ್ಲ. ಸತ್ಯವಾದ ಮಾತಿದು. ಹಂಗಾಗಿ ಆರು ಸೈಟು ಆ ಒಂದು ಗಲಾಟೆಯಲ್ಲಿ ಬಿ ಡಿ ಎ ಸೈಟು ಪತ್ರ ಬಂದಿದೆ ಅಲರ್ಟ್ ಆಗಿರೋದು.
ಹಾಂ ಹಾಂ ಹಾಂ.
ಆ ಪತ್ರ ಎಂಟು ವರ್ಷ ಆದಮೇಲೆ ಮನೆ ಖಾಲಿ ಮಾಡೋವಾಗ ಅಟ್ಟದ ಮೇಲೆ ಸಿಕ್ತು.
ಶಿವ ನೋಡೇ ಇಲ್ಲ.
ನೋಡಿಲ್ಲ. ನನ್ನ ಹೆಂಡ್ತಿ ಯಾರ್ದಾರು ಎದುರುಗಡೆ ಮನೆಯವ್ರಿಗೆ ತೋರಿಸ್ಬಿಟ್ಟಿದ್ರೆ ಇವತ್ತು ದೊಡ್ಡ ಮನೆಯಲ್ಲಿ ಇರ್ತಿದ್ವಿ, ಸ್ವಂತ ಮನೇಲಿ ಇರ್ತಿದ್ವಿ.
ಹ್ಞೂ
ಯಾವಾಗಲೂ ಒಂದು ಇಪ್ಪತ್ತು ವರ್ಷದ ಮೇಲೆ ಆಗ್ತಿತ್ತು ನಾವು ಸ್ವಂತ ಮನೆ ಕಟ್ಟಿ.
ಹ್ಞೂ ಹ್ಞೂ
ಆವಾಗ ಜ ಚೆನ್ನಾಗೂ ಇತ್ತಲ್ಲ ನನಗೆ, ದುಡಿಮೆ ಇತ್ತು, ಕಂಟಿನ್ಯೂ ಸಿನಿಮಾಗಳಿತ್ತು.
ಹೌದು.
ಕಡಿಮೆ ಸಂಭಾವನೆ ಆಗಿದ್ದರೂ ನನಗೆ ಯಾವುದು ದುರಭ್ಯಾಸ, ಸಿಗ್ ಬೀಡಿ ಸಿಗರೇಟ್ ಇಲ್ಲ, ಡ್ರಿಂಕ್ಸ್ ಅಭ್ಯಾಸ ಇಲ್ಲ.
ಇಲ್ಲ.
ಅದಕ್ಕೆ ನಾನು ಒಬ್ಬನ ದೂರ ಇಟ್ಬಿಟ್ಟಿದ್ದಾರೆ ಎಲ್ಲರೂ ಸ್ನೇಹಿತರು.
ಹೌದು ಹೌದು ಹೌದು.
<laughs>